ನವೆಂಬರ್ ಇಪ್ಪತ್ತಾರನೇ ತಾರೀಕು ವಿಧಾನಸೌಧದ ಬ್ಯಾಂಕ್ವೆಟ್ ಹಾಲ್ನಲ್ಲಿ ಸಂವಿಧಾನ ಗೌರವ ದಿವಸದ ಅಂಗವಾಗಿ ನಡೆದ ಸಭೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಮಾತಾಡ್ತಾ ಮತ್ತದೇ ಹಳೆಯ ಪ್ಲೇಟ್ನ ತಿರುವು ಹಾಕಿದರು. R S S B J ಪಿಯವರು ಯಾರೂ ಸ್ವತಂತ್ರ ಹೋರಾಟದಲ್ಲಿ ಪಾಲ್ಗೊಂಡಿಲ್ಲ ಅನ್ನುವಂಥ ತಮ್ಮ ಅಜ್ಞಾನದ ಪ್ರದರ್ಶನವನ್ನು ಮತ್ತೊಮ್ಮೆ ಮಾಡಿದ್ದಾರೆ. ಅವ್ರಿಗೆ ಗೊತ್ತಿರಲಿ, ರಾಷ್ಟ್ರೀಯ ಸ್ವಯಂ ಸೇವಕ್ ಸಂಘದ ಸಂಸ್ಥಾಪಕರಾದಂಥ ಡಾಕ್ಟರ್ ಕೇಶವ್ ಬಲರಾಮ್ ಹೆಡ್ಗೇವಾರ್ ಅವರು ಸ್ವಯಂ ಕ್ರಾಂತಿಕಾರಿಯಾಗಿದ್ದರು, congress ನ ಆಂದೋಲನಗಳಲ್ಲಿ ಪಾಲ್ಗೊಂಡಿದ್ದರು. ನಾಗ್ಪುರ congress ಅಧಿವೇಶನವನ್ನು ಸಂಘಟಿಸಿದ ಪ್ರಮುಖರಲ್ಲಿ ಅವರು ಒಬ್ಬರು. ಅವ್ರ ಜೊತೆಗೆ ಕ್ರಾಂತಿಕಾರಿಗಳು ಚರ್ಚೆ ನಡೆಸೋಕೆ ಬರ್ತಿದ್ದು ಮಾತ್ರ ಅಲ್ಲ, ಸುಭಾಷ್ ಚಂದ್ರ ಬೋಸ್ ಅವರು ಕೂಡ ಅವ್ರ ಜೊತೆಯಲ್ಲಿ ಸ್ವತಂತ್ರ ಆಂದೋಲನದ ಅಂಗವಾಗಿ ಬಂದು ಚರ್ಚಿಸಿದಂಥ ದಾಖಲೆಗಳು ಇವತ್ತಿಗೂ ಪಬ್ಲಿಕ್ ಡೊಮೈನ್ನಲ್ಲಿ ಲಭ್ಯ ಇದ್ದಾವೆ. ನಾನು ಮುಖ್ಯಮಂತ್ರಿಗಳಿಗೆ ಕೇಳಕ್ಕೆ ಬಯಸೋದು, ಈ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಶ್ರೀಮತಿ ಇಂದಿರಾ ಗಾಂಧಿಯವರು ತುರ್ತು ಪರಿಸ್ಥಿತಿ ಹೇರಿದ್ರಲ್ಲ, ತುರ್ತು ಪರಿಸ್ಥಿತಿ ಹೇರಿ ಸಂವಿಧಾನವನ್ನೇ ಕಗ್ಗೊಲೆ ಮಾಡಿದ್ರಲ್ಲ, ಪ್ರಜಾಪ್ರಭುತ್ವದ ಮೂಲ ಆಶಯಕ್ಕೆ ವಿರುದ್ಧವಾಗಿ ಸರ್ವಾಧಿಕಾರಿಯಾಗಿ ಅವರನ್ನು ಪ್ರಶ್ನಿಸಿದವ್ರನ್ನೆಲ್ಲ ಮೀಸಾ ಬಂದಿಗಳನ್ನಾಗಿ ಜೈಲಿನಲ್ಲಿ ಇಟ್ಟರಲ್ಲ, ಹತ್ತತ್ರ ಎರಡು ಎರಡು ವರ್ಷಗಳ ಹತ್ರ ಹತ್ತೊಂಬತ್ತು ತಿಂಗಳುಗಳ ಕಾಲ ಜೈಲಲ್ಲಿ ಇಟ್ಟರಲ್ಲ, ಆವಾಗ ನೀವೇನು ಬಾಲಕರಾಗಿರಲಿಲ್ಲ, ನಿಮ್ಗೆ ಇಪ್ಪತ್ತೇಳು ವರ್ಷ ವಯಸ್ಸು. ನೀವ್ಯಾಕೆ ಆ ತುರ್ತು ಪರಿಸ್ಥಿತಿ ವಿರುದ್ಧದ ಹೋರಾಟದಲ್ಲಿ ಪಾಲ್ಗೊಳ್ಳಿಲ್ಲ? ಯಾಕೆ ಸಂವಿಧಾನ ಉಳಿಸ್ಬೇಕು ಅಂತ ಅನಿಸ್ಲಿಲ್ವ ನಿಮಗೆ? ಮತ್ತು ನೀವೇನು ಅನಕ್ಷರಸ್ಥರು ಆಗಿರಲಿಲ್ಲ, ಪ್ರಾಕ್ಟೀಸಿಂಗ್ ಅಡ್ವೊಕೇಟ್ ಆಗಿದ್ರಿ. ಆದರೆ ಸ್ವತಂತ್ರ ನಂತರ ಸಂವಿಧಾನ ಉಳಿಸ್ಬೇಕು, ಪ್ರಜಾಪ್ರಭುತ್ವವನ್ನು ಉಳಿಸ್ಬೇಕು ಅನ್ನುವಂಥ ಹೋರಾಟದಲ್ಲಿ ದೇಶದ ಉದ್ದಗಲಕ್ಕೆ ಒಂದೂವರೆ ಲಕ್ಷಕ್ಕೂ ಹೆಚ್ಚು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸ್ವಯಂ ಸೇವಕರು ಪಾಲ್ಗೊಂಡ್ರು, ಜನಸಂಘದ ನಾಯಕರು ಪಾಲ್ಗೊಂಡ್ರು, ಜೈಲಿಗೆ ಹೋದರು. ನೀವೇನು ಮಾಡಿದ್ರಿ? ನಿಮ್ಮ ಅಜ್ಞಾನದ ಪ್ರದರ್ಶನ ಬಿಡಿ. ಒಂದು ದಿನನಾದರೂ ಶ್ರೀಮತಿ ಇಂದಿರಾ ಗಾಂಧಿಯವರ ತುರ್ತು ಪರಿಸ್ಥಿತಿಯ ಬಗ್ಗೆ, ಸಂವಿಧಾನದ ಕಗ್ಗೊಲೆ ಮಾಡಿದ್ರ ಬಗ್ಗೆ congress ಸೇರಿದ ಮೇಲೆ ಮಾತಾಡಿದ್ದೀರಾ? ಯಾಕೆ ಸತ್ congress ಸೇರಿದ ಮೇಲೆ ಸತ್ಯ ಹೇಳುವಂಥ ದಮ್ ಇಲ್ದಂಗೆ ಆಗಿದೆಯಾ? ಧೈರ್ಯ ಇಲ್ದಂಗೆ ಆಗಿದೆಯಾ?
ಮತ್ತು ಹಳೆ ಕ್ಯಾಸೆಟ್ನೇ ಹಾಕ್ತೀರಿ. ಒಂದು ತಿಳ್ಕೊಳ್ಳಿ, ಭಾರತಕ್ಕೆ ಸ್ವತಂತ್ರ ಬರೀ congress ತಂದು ಕೊಟ್ಟಿದ್ದಲ್ಲ, ಲಕ್ಷಾಂತರ ಜನ ಜೀವ ಕೊಟ್ಟಿದ್ದಾರೆ. ಕ್ರಾಂತಿಕಾರಿಗಳು ಬ್ರಿಟಿಷರ ಎದೆ ನಡುಗಿಸಿದ್ದಾರೆ. ಆ ಕ್ರಾಂತಿಕಾರಿಗಳು ಯಾರೂ ಕಾಂಗ್ರೆಸ್ಸಿಗರಾಗಿರಲಿಲ್ಲ. ನೀವೇನು ಮಾಡಿದ್ರಿ ಅಂದರೆ, ಸ್ವತಂತ್ರ ಬಂದ ತಕ್ಷಣ ದೇಶನ ವಿಭಜನೆ ಮಾಡಿದ್ರಿ, ಸ್ವತಂತ್ರ ಹೋರಾಟದ ಕ್ರೆಡಿಟನ್ನು ಹೈಜಾಕ್ ಮಾಡ್ಕೊಂಡ್ರಿ. ಆ ಪ್ರಾಮಾಣಿಕವಾಗಿ ಹೋರಾಟ ಮಾಡಿದಂಥ ಕ್ರಾಂತಿಕಾರಿಗಳನ್ನೆಲ್ಲ ಅವ್ರ ಹೆಸರು ಕೂಡ ನೆನಪಾಗದಂತೆ ಮಾಡಿ congress ಪಾರ್ಟಿ ಅನ್ಯಾಯ ಮಾಡ್ತು. ಈ congress ಪಾರ್ಟಿನ ಪ್ರತಿನಿಧಿಸಿದ ಮೇಲೆ ನಿಮಗೆ ಸಂವಿಧಾನದ ಕಗ್ಗೊಲೆ ಮಾಡಿದ್ದು ಕೂಡ ಮರ್ತೋಗ್ಬಿಟ್ಟಿದೆ. ಮತ್ತಿಷ್ಟಕ್ಕೂ ಗೊತ್ತಿರಲಿ, ಎರಡು ಸಾವಿರದ ಹದಿನೈದು ನವೆಂಬರ್ ಇಪ್ಪತ್ತಾರರವರೆಗೆ ಸಂವಿಧಾನದ ಗೌರವ ದಿವಸದ ಆಚರಣೆ ಇರಲಿಲ್ಲ. ಅದನ್ನು ನಿಮ್ಮ congress ಪಾರ್ಟಿ ಲಾ ಡೇ ಅಂತ ಕರಿತಾ ಇತ್ತು. ಅದನ್ನು ಸಂವಿಧಾನ ಗೌರವ ದಿವಸ್ ಅಂತೇಳಿ ಆಚರಿಸಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಮತ್ತು ಸಂವಿಧಾನಕ್ಕೆ ಇನ್ನಷ್ಟು ಹೆಚ್ಚಿನ ಮಹತ್ವವನ್ನು ಕೊಟ್ಟಿದ್ದು congress ಪಾರ್ಟಿಯ ಯಾವ ನಾಯಕರು ಅಲ್ಲ, ಅದು ನರೇಂದ್ರ ಮೋದಿಯವರು ಕೊಟ್ಟಿದ್ದು, ಭಾರತೀಯ ಜನತಾ ಪಾರ್ಟಿ ಕೊಟ್ಟಿದ್ದು. ಈ ಸತ್ಯ ನಿಮಗೆ ನೆನಪಿರಲಿ. ಇನ್ನು ಈ ಬಾಂಗ್ಲಾದೇಶದಲ್ಲಿ ನಡೀತಿರ್ತಕ್ಕಂಥ ಬೆಳವಣಿಗೆಗಳು ಅತ್ಯಂತ ಕಳವಳಕಾರಿ. ನಿನ್ನೆಯೂ ಮತ್ತು ಮತ್ತಷ್ಟು ಜನ ಸ್ವಾಮೀಜಿಗಳನ್ನು, ಸಾಧು ಸಂತರನ್ನು ಬಂಧಿಸಿದ್ದಾರೆ. ನಿರಂತರವಾಗಿ ಕೊಲೆ, ಅತ್ಯಾಚಾರ, ದೇವಸ್ಥಾನಗಳ ಧ್ವಂಸ, ಲೂಟಿ ನಿರಂತರವಾಗಿ ನಡೀತಾ ಇದೆ. ಮತಾಂಧರು ಅವರ ನಿರ್ಣಯ ಅವರಿಗೆ ಕ್ಲಾರಿಟಿ ಇಟ್ಕೊಂಡಿದ್ದಾರೆ. ಇಸ್ಲಾಂನಲ್ಲೇ ಹೇಳುತ್ತೆ ದಾರುಲ್ ಹರಬ್ ಮತ್ತು ದಾರುಲ್ ಇಸ್ಲಾಂ. ದಾರುಲ್ ಇಸ್ಲಾಂನಲ್ಲಿ ನಾನ್ ಬಿಲೀವರ್ಸ್ ಅಂದರೆ ಇಸ್ಲಾಮನ್ನು ನಂಬದೇ ಇರೋರ್ನೆಲ್ಲರೂ ಒಂದು ಮತಾಂತರ ಮಾಡಬೇಕು, ಇಲ್ಲ ಕೊಲ್ಲಬೇಕು ಅಂತ ಹೇಳುತ್ತೆ. ಅದಕ್ಕನುಗುಣವಾಗಿಯೇ ಅವರ ಅಜೆಂಡವನ್ನು ಭಾಳ ಸ್ಪಷ್ಟವಾಗಿ ಎಕ್ಸಿಕ್ಯೂಟ್ ಮಾಡಿದ್ದಾರೆ ಮತ್ತು ಮಾಡ್ತಾ ಇದ್ದಾರೆ, ಅನುಷ್ಠಾನಗೊಳಿಸಿದ್ದಾರೆ. ಅಫ್ಘಾನಿಸ್ತಾನದಲ್ಲೂ ಅದನ್ನೇ ಮಾಡಿದ್ದು, ಪಾಕಿಸ್ತಾನದಲ್ಲೂ ಅದನ್ನೇ ಮಾಡಿದ್ದು, ಕಾಶ್ಮೀರದಲ್ಲೂ ಕಾಶ್ಮೀರಿ ಪಂಡಿತರನ್ನು ಇದೇ ಕಾರಣಕ್ಕೆ ಅಲ್ಲಿಯ ಮೂಲ ನಿವಾಸಿಗಳು ಕಾಶ್ಮೀರಿ ಪಂಡಿತರಾದರೂ ಕೂಡ ಅವ್ರನ್ನ ಕೊಂದಿದ್ದು ಓಡಿಸಿದ್ದು ಇದೇ ಕಾರಣಕ್ಕೆ. ಬಾಂಗ್ಲಾದೇಶದಲ್ಲಿ ಈಗ ತೊಂಬತ್ತಕ್ಕೂ ಹೆಚ್ಚು ಮುಸಲ್ಮಾನರಿದ್ದಾರೆ.
ಇರೋ ಏಳು ಪರ್ಸೆಂಟು ಎಂಟು ಪರ್ಸೆಂಟು ನಾನ್ ಬಿಲೀವರ್ಸ್ನ, ಅಂದರೆ ನಾನ್ ಮುಸ್ಲಿಮ್ರನ್ನ ಮುಗಿಸೋದಕ್ಕೋಸ್ಕರ ಸಂಚು ನಡೆಸಿಯೇ ಈ ಒಂದು ಪಿತೂರಿಯನ್ನು ಮಾಡ್ತಾ ಇದ್ದಾರೆ. ಅವರ ಅಜೆಂಡಾಕ್ಕೆ ಅನುಗುಣವಾಗಿ ದಾರುಲ್ ಇಸ್ಲಾಂ ಮತ್ತು ದಾರುಲ್ ಅರಬ್, ದಾರುಲ್ ಇಸ್ಲಾಂ ಮಾಡಬೇಕು ಅದನ್ನು ಹಂಡ್ರೆಡ್ ಪರ್ಸೆಂಟ್ ಅನ್ನೋ ಕಾರಣಕ್ಕೋಸ್ಕರ ಈ ಒಂದು ಕೃತ್ಯವನ್ನು ಮಾಡ್ತಾ ಇದ್ದಾರೆ. ನಮ್ಮ ದುರ್ದೈವದ ಸಂಗತಿ ನೋಡಿ, ಭಜನೆ ಮಾಡುವ ಇಸ್ಕಾನ್, ಅನ್ನದಾನ ಮಾಡುವಂಥ ಇಸ್ಕಾನು ಅಲ್ಲಿಯ ಮತಾಂಧರ ದೃಷ್ಟಿಯಲ್ಲಿ, ಅಲ್ಲಿಯ ಸರ್ಕಾರದ ದೃಷ್ಟಿಯಲ್ಲಿ ಭಯೋತ್ಪಾದಕ ಸಂಘಟನೆ. ಇಲ್ಲಿ ಕರ್ನಾಟಕ ಸರ್ಕಾರದ ಆಳುವವರ ದೃಷ್ಟಿಯಲ್ಲಿ ಭಯೋತ್ಪಾದಕರು ಬ್ರದರ್ಸ್. ಇಲ್ಲಿ ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಮಾಡಿದವನು ಬ್ರದರ್ ಆಗ್ತಾನೆ, ಡಿ ಜೆ ಹಳ್ಳಿ ಕೆ ಜಿ ಹಳ್ಳಿಗೆ ಬೆಂಕಿ ಹಾಕ್ದವನು ಇಲ್ಲಿ ಆಳುವ ಸರ್ಕಾರದ ಪಕ್ಷಕ್ಕೆ ಬ್ರದರ್ಸ್ ಆಗ್ತಾನೆ. ಅಲ್ಲಿ ಭಜನೆ ಮಾಡುವವರು ಮತಾಂಧರ ದೃಷ್ಟಿಯಲ್ಲಿ, ಅಲ್ಲಿಯ ಸರ್ಕಾರದ ದೃಷ್ಟಿನಲ್ಲಿ ಭಯೋತ್ಪಾದಕರಾಗ್ತಾರೆ. ಇದು ಅವರು ಸ್ಪಷ್ಟ ಇದೆ. ನಾನು ಈಗಾಗಲೇ ಒತ್ತಾಯ ಮಾಡಿದ್ದೇವೆ, ಈಗಲ್ಲದಿದ್ದರೆ ಇನ್ಯಾವತ್ತೂ ಇಲ್ಲ. ಉಳಿವಿಗೆ ಯೋಚನೆ ಮಾಡದೇ ಇದ್ದರೆ, ಈಗಲ್ಲದೆ ಇದ್ದರೆ, ಈಗ ಆಗ್ತಿರುವ ಬೆಳವಣಿಗೆಗಳು ಕಳವಳಕಾರಿ. ಬಾಂಗ್ಲಾದಲ್ಲಿ ನಡೀತಿರೋ ಬೆಳವಣಿಗೆ ಇರ್ಬೋದು, ದೇಶದ ಒಳಗೆ ನಡೀತಿರುವಂಥ ಬೆಳವಣಿಗೆಗಳಿರ್ಬೋದು, ಭಾಳ ಕಳವಳಕಾರಿ. ಈ ಮತಾಂಧತೆಯನ್ನು ಮಟ್ಟ ಹಾಕದೇ ಇದ್ದರೆ ಮತ್ತು ವಾಸ್ತವಿಕ ನೆಲೆಯಲ್ಲಿ ಇಸ್ಲಾಂನ ಅರ್ಥ ಮಾಡ್ಕೊಳ್ಳದೇ ಇದ್ದರೆ ಅದನ್ನು ಎದುರಿಸ್ಲಿಕ್ಕೆ ಸಾಧ್ಯ ಇಲ್ಲ. ಈ ಹಿನ್ನೆಲೆಯಲ್ಲೇ ಅಂಬೇಡ್ಕರ್ ಅವರ ಥಾಟ್ಸ್ ಆಫ್ ಪಾಕಿಸ್ತಾನನ್ನು ಓದಬೇಕು ಅಂತ ನಾನು ಆಗ್ರಹಿಸ್ತೇನೆ, ಎಲ್ರಿಗೂ ವಿನಂತಿ ಮಾಡ್ತೇನೆ. ಯಾಕೆಂದರೆ ಓದಿದರೆ ಅವರು ಅವತ್ತೇ ಮೂವತ್ತರ ದಶಕದಲ್ಲೇ ಸಾವಿರದ ಒಂಬೈನೂರ ಮೂವತ್ತರ ಸುಮಾರಿಗೇನೆ ಈ ಭಾಳ ಸ್ಪಷ್ಟವಾಗಿ ಅವರು ಇಸ್ಲಾಂ ಮತ್ತು ಇಸ್ಲಾಂನ ಚಿಂತನೆಗಳ ಬಗ್ಗೆ ಭಾಳ ಸ್ಪಷ್ಟವಾಗಿ ಅವರು ಥಾಟ್ಸ್ ಆಫ್ ಪಾಕಿಸ್ತಾನದಲ್ಲಿ ಬರೆದಿದ್ದಾರೆ. ಅದನ್ನು ಓದಿದಾಗ ಮಾತ್ರ ಅದನ್ನು ಎದುರಿಸೋದಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೆ ಈ ಸಂದರ್ಭದಲ್ಲಿ ಅದನ್ನು ಓದಬೇಕು ಅಂತ ವಿನಂತಿ ಮಾಡ್ತೇನೆ. ಇನ್ನು ಇವತ್ತು ಬೆಳಗಾಂನಲ್ಲಿ ಉಪಮುಖ್ಯಮಂತ್ರಿಗಳು ಶ್ರೀ DK Shivakumar ಅವರು ಒಕ್ಕಲಿಗ ಮಹಾಸಂಸ್ಥಾನದ ಸ್ವಾಮೀಜಿಯವರ ಕುರಿತಾಗಿ ಕಾನೂನು ತನ್ನ ಕೆಲಸ ಮಾಡುತ್ತೆ ಅಂತಕ್ಕಂಥ ಮಾತನ್ನ ಹೇಳಿದರು. ಬೆಂಗಳೂರಿನಲ್ಲಿ ಮಾನ್ಯ ಮುಖ್ಯಮಂತ್ರಿ Siddaramaiah ನವರು ಕೂಡ ಅದೇ ಮಾತನ್ನು ಪುನರುಚ್ಚರಿಸಿದರು. ನಾನು ಇವರಿಬ್ಬರಿಗೂ ಕೇಳಲಿಕ್ಕೆ ಬಯಸ್ತೇನೆ, ನಿಮ್ಮ ಕಾನೂನು ಪಕ್ಷಪಾತಿಯಾಗಿದೆಯಾ? ನೀವು ಕರ್ನಾಟಕದಲ್ಲಿ ನಿಮ್ಮ ಕಾನೂನು ಪಕ್ಷಪಾತಿಯಾಗಿ ವರ್ತನೆ ಮಾಡ್ತಾ ಇದೆ ಅನ್ನೋದು ನನ್ನ ಆರೋಪ.
ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು ಎ I C C ಅಧ್ಯಕ್ಷರು, ಅವರು ಆರ್ ಎಸ್ ಎಸ್ ಮತ್ತು ಬಿ ಜೆ ಪಿಯವ್ರನ್ನ ಹುಚ್ಚುನಾಯಿ ಬಡಿದು ಕೊಲ್ಲುವಂತೆ ಕೊಲ್ಲಬೇಕು ಅಂತ ಹೇಳಿದ್ರು. ಎಲ್ಲಿ ನಿಮ್ಮ ಸೋಮೋಟೋ ಕೇಸು ಯಾಕೆ ದಾಖಲಿಸಲಿಲ್ಲ? ಜಮೀರ್ ಅಹಮದ್ ಅವರು ವರ್ಣನಿಂದನೆಯ ಮಾತನಾಡಿದ್ರು, ಕಾಲಾ ಕುಮಾರಸ್ವಾಮಿ ಅಂತ ಕರೆದ್ರು. ಯಾಕೆ ಸೋಮೋಟೋ ಕೇಸ್ ದಾಖಲಿಸಲಿಲ್ಲ? ಮತ್ತೆ ನಿಮ್ಮ ಕಾನೂನು ಪಕ್ಷಪಾತಿಯಾಗಿದೆ ಅನ್ನೋದಕ್ಕೆ, ಆಡಳಿತ ಪಕ್ಷಕ್ಕೊಂದು ವಿರೋಧ ಪಕ್ಷಕ್ಕೊಂದು ಅನ್ನೋದಕ್ಕೆ ವಿನಯ್ ಕುಲಕರ್ಣಿ ಮೇಲೆ ಅತ್ಯಾಚಾರದ ಕೇಸ್ನ ದಾಖಲಾಗುತ್ತೆ. No enquiry, no S I T, no action. Chennareddy Patil ಮೇಲೆ, ಅವ್ರ ಮೇಲೆ ಅಟ್ರಾಸಿಟಿ ಮತ್ತು ಆತ್ಮಹತ್ಯೆಗೆ ಪ್ರಚೋದನೆಯ ಮತ್ತು ಲಂಚದ ದೂರನ್ನ ಕೊಡ್ತಾರೆ. ನೋ ಆಕ್ಷನ್, ಏನು ಯಾವುದೇ ಕೇಸು ಅವ್ರ ಮೇಲೆ ಆಕ್ಷನ್ ತಗೊಳ್ಳಲ್ಲ. ಗುರಪ್ಪ ನಾಯ್ಡು ಅಂತ ಪದ್ಮನಾಭ ನಗರದಲ್ಲಿ ಆರ್ ಅಶೋಕ್ ವಿರುದ್ಧ ಕ್ಯಾಂಡಿಡೇಟ್ ಆಗಿದ್ರು, ಅವ್ರ ಮೇಲೆ ಒಬ್ಬರು ಅತ್ಯಾಚಾರದ ಕೇಸ್ ಕೊಡ್ತಾರೆ, ನೋ ಆಕ್ಷನ್. ಮುನಿರತ್ನ ಅವ್ರ ಮೇಲೆ ಕೆಲವೇ ಗಂಟೆಗಳಲ್ಲಿ ಆಕ್ಷನ್. ಮತ್ತು ಈಗ ಎರಡ್ ಸಾವಿರದ ಹದಿನೇಳರ ಒಂದು ಪ್ರಕರಣವನ್ನ ಚಾರ್ಜ್ ಶೀಟ್ ಆಗಿ ಟ್ರಯಲ್ ನಡೀತಾ ಇದೆ ಕೋರ್ಟ್ನಲ್ಲಿ. ಆ ಕೇಸಿಗೆ ಎರಡ್ ಸಾವಿರದ ಹದಿನೇಳರಲ್ಲೂ ಹದಿನೇಳರಲ್ಲಿ ಅದು Siddaramaiah ನವ್ರ ಜೊತೆಗಿದ್ದಾಗ ಯಾವುದೋ ಒಂದು ವೇದಿಕೆಯಲ್ಲಿ ಕಾರ್ಯಕ್ರಮದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾಗಿದ್ದಾಗ, ಅವತ್ತು ಮುಖ್ಯಮಂತ್ರಿಗಳು Siddaramaiah ನವರು, ಅವ್ರ ಜೊತೆ ವೇದಿಕೆ ಹಂಚಿಕೊಂಡ ಕಾರ್ಯಕ್ರಮದಲ್ಲಿ ಇದ್ದ ಸಂದರ್ಭದಲ್ಲಿ ಒಂದು ದೂರು ದಾಖಲಾಗತ್ತೆ. ಎನ್ಕ್ವೈರಿಯಾಗಿ ಚಾರ್ಜ್ ಶೀಟ್ ಆಗಿ ಕೋರ್ಟ್ ಟ್ರಯಲ್ ನಡೀತಾ ಇದೆ. ಆ ಕೇಸಿಗೆ ಇವ್ರನ್ನ ಅಡಿಷನಲ್ ಆಗಿ ಸೇರಿಸ್ತಾರೆ. ಅಂದರೆ ನಿಮ್ಮ ಕಾನೂನು ಕರ್ನಾಟಕದಲ್ಲಿ ಪಕ್ಷಪಾತಿಯಾಗಿದೆ ಅನ್ನೋದಕ್ಕೆ ಇದಕ್ಕಿಂತ ಉದಾಹರಣೆ ಬೇಕಾ? ನಿಮ್ಮ ಕಾನೂನು ಇಲ್ಲಿ ಕೆಲವರ ಬಗ್ಗೆ ಜಾಣ ಕುರುಡು ಜಾಣ ಕಿವುಡು ಆಗಿದೆ ಅನ್ನೋದಕ್ಕೆ ಇದಕ್ಕಿಂತ ಉದಾಹರಣೆ ಬೇಕಾ? ಸ್ವಾಮೀಜಿಗಳ ಮೇಲೆ ಆಕ್ಷನ್ನು, ಅದೇ ಭಾರತೀ ನಗರದಲ್ಲಿ ನಿಮಗೆ ಸಂಸತ್ತಿದ್ರೆ ನಮಗೆ ಸಡಕ್ಕಿದಾವೆ ಉತ್ತರ ಹೇಳಕ್ಕೆ ಅಂತ ಧಮಕಿ ಹಾಕಿದ ಮುಲ್ಲಾ ಮೇಲೆ ನೋ ಆಕ್ಷನ್. ಇದೇ ತಾನೇ ನಿಮ್ಮ ಕಾನೂನು, ಒಂದು ಕಣ್ಣಿಗೆ ಬೆಣ್ಣೆ, ಇನ್ನೊಂದು ಕಣ್ಣಿಗೆ ಸುಣ್ಣ. ನಾವು ಸ್ವಾಮೀಜಿಯವರ ಬೆಂಬಲಕ್ಕೆ ನಿಲ್ತೇವೆ.
ಈ ರೀತಿ ಹೆದರ್ಸೋದನ್ನು ಬಿಡಿ. ನಿಮ್ಮ ಕಾನೂನು ಕರ್ನಾಟಕದಲ್ಲಿ ಹೇಗೆ ಕೆಲಸ ಮಾಡ್ತಾ ಇದೆ ಅನ್ನೋದ್ರು ಅನ್ನೋದಕ್ಕೆ ಈಗ ನಾನು ಹೇಳಿದಕ್ಕಿಂತ ಇನ್ನೂ ಸಾಕ್ಷ್ಯ ಬೇಕು ಅಂದರೆ ಅದನ್ನು ವಿಧಾನಸೌಧದಲ್ಲಿ ಆ ಸಾಕ್ಷ್ಯವನ್ನು ಇಡ್ತೀವಿ. ಈಗ ಕೇಳಿ, ನೀವೇನು ಕೇಳಬೇಕು ಅಂತಿದ್ದೀರಿ?
ಸರ್, ಈಗ ಒಂದು ಟ್ವೀಟ್ ಮಾಡಿದ್ದೀರಾ, ಸದ್ಯ ಬಿಜೆಪಿ ಪರಿಸ್ಥಿತಿಯ ಏನದು?
ಇಲ್ಲ, ಹೀಗೆ ಪಾರ್ಟಿ ಆಫೀಸಲ್ಲಿ ಕೂತ್ಕೊಂಡಿದ್ದೆ ಎರಡು ಗಂಟೆಯಿಂದ, ಹತ್ತು ಗಂಟೆಯಿಂದ ಹತ್ತು ಗಂಟೆಯಿಂದ ಒಂದು ಮೂರು ಗಂಟೆಯಿಂದ ಇಲ್ಲೇ ಕೂತಿದ್ದೆ. ಅನಂತಕುಮಾರ್ ಅವರು ಹೇಳ್ತಿದ್ದ ಮಾತು ನೆನಪಾಯಿತು, ಅದನ್ನು ಹಾಗೆ ಹಂಚಿಕೊಂಡೆ. ಇರೋದೇ ಎಕ್ಸ್ ಇರೋದೇ ನಮ್ಮ ಫೀಲಿಂಗ್ಸ್ನ ಶೇರ್ ಮಾಡ್ಕೊಳಕ್ಕಲ್ವಾ, ಶೇರ್ ಮಾಡಿಕೊಂಡೆ, ಮನದ ಮಾತನ್ನು ಹಂಚ್ಕೊಳ್ಳೋಕ್ಕೆ.
ಅದು ಈ ಕ್ಷಣಕ್ಕೆ ಮನಕ್ಕೆ ಒಳಗದೆ ಕಾರಣ ಏನು ಸರ್? ಅಲ್ಲ, ಅದು ಯಾವುದೋ ಒಬ್ಬರ ಬಗ್ಗೆನೂ ಅಲ್ಲ.
ಅದು ಇಬ್ಬರಿಗೂ ಕೌಂಟರ್ ಕೊಡೋ ರೀತಿ ಇದೆ ಸರ್.
ಅವರವರ ಭಾವಕ್ಕೆ, ಅವರವರ ಭಕ್ತಿಗೆ, ಅವರವರ ತೆರನಾಗಿ ಇರುತ್ತೀವನು ಶಿವಯೋಗಿ.
ಈಗ ಜೋಶಿ ಅವರ ನೇತೃತ್ವದ ಸಂಸದರ ನಿಯೋಗ ಅಮಿತ್ ಶಾ ಅವರು ಭೇಟಿ ಮಾಡಿ ಸರಿ ಮಾಡಿ ಇಬ್ಬರು ಮುಖಾಮುಖಿ ಕೂರಿಸಿ ಸರಿಪಡಿಸಿ ಅಂತ ಮನವಿ ಮಾಡಿದ್ದಾರೆ. ನಿನ್ನೆ ವಿಜಯೇಂದ್ರ ಅವರು ಹೈಕಮಾಂಡ್ ದೂರು ಕೊಟ್ಟು ಬಂದಿದ್ದಾರೆ. ಆ, ಯತ್ನಾಳ್ ಅವರು ಈ ಮಧ್ಯೆ ಡಿ ಕೆ she ಜೊತೆ ವಿಜಯೇಂದ್ರ ಅವರು ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಮಾಡ್ಕೊಂಡವರು, ನನ್ನ ಹತ್ರ ವಿಡಿಯೋ ಇದೆ, ದಾಖಲೆ ಬಿಡುಗಡೆ ಮಾಡ್ತೀನಿ ಅಂತಾರೆ. ಯತ್ನಾಳ್ ಅವರು ಉಚ್ಚಾಟನೆ ಆಗಬೇಕು ಅಂತ ರೇಣುಕಾಚಾರ್ಯ ತಂಡ ಪಟ್ಟು ಹಿಡಿದಿದೆ. ಏನಾಗ್ತಿದೆ ಅಂತ ಇದೆಲ್ಲದರ ಬಗ್ಗೆ ನಿಮ್ಮ ಪ್ರತಿಕ್ರಿಯೆ ಏನು?
ನಾನು ಯಾವುದನ್ನು ನಿಮ್ಮ ನಡುವೆ ಹಂಚ್ಕೊಳ್ಳೋದಿಲ್ಲ. ಹೇಳೋರಿಗೆ ಹೇಳಿದ್ದೀನಿ, ಹೇಳೋ ಜಾಗದಲ್ಲಿ ಹೇಳ್ತೀನಿ.
ಅಲ್ಲ ಸರ್, ನಿಮ್ಗೆ ಬೇಸರ ಆಗ್ತಿಲ್ವಾ ಪಕ್ಷದಲ್ಲಿ ಇಷ್ಟೆಲ್ಲ ನಡೀತಾ ಇದೆ ಅಂತ?
ನಾನು ಎಲ್ಲವನ್ನೂ ನಿಮ್ಮ ನಡುವೆ ಹಂಚ್ಕೊಳ್ಳೋಕ್ಕೆ ಬಯಸೋದಿಲ್ಲ. ಉರಿಯೋ ಬೆಂಕಿಗೆ ತುಪ್ಪ ಸುರಿಯೋದಕ್ಕೂ ಹೋಗೋದಿಲ್ಲ. ಎಲ್ಲಿ ಹೇಳಬೇಕು ಅಲ್ಲಿ ಹೇಳಿದ್ದೀನಿ, ಎಲ್ಲಿ ಹೇಳಬೇಕು ಅಲ್ಲಿ ಹೇಳ್ತೀನಿ.
ಕಾರ್ಯಕರ್ತರಿಗೆ ಏನ್ ಹೇಳ್ತೀರಿ ಸರ್? ಈಗ ಅವ್ರು ತುಂಬಾ ಗೊಂದಲದಲ್ಲಿದ್ದಾರೆ. ನೀವು ಯಾಕಂತ ಹೇಳಿದ್ರೆ ಅವರು ಈ ತರ ಪಕ್ಷ ಈ ತರ ಆಗ್ತಾ ಇದೆಯಲ್ಲ, ಬಂಡಾಯ ಹಾದಿ ಬೀದಿಯಲ್ಲೆಲ್ಲ ಮಾತಾಡ್ತಿದಾರಲ್ಲ ಅಂತ ಹೇಳ್ತಿದ್ದಾರೆ. ಅವ್ರಿಗೆ ಏನ್ ಹೇಳ್ತೀರಿ ಸರ್?
ಯಾವಾಗ ಏನು ಮಾಡಬೇಕು ಅನ್ನೋದು ಪಾರ್ಟಿ ಸೆಂಟ್ರಲ್ ಲೀಡರ್ಶಿಪ್ಪು ಆಯಾ ಸಂದರ್ಭದಲ್ಲಿ ತಾನೇನು ನಿರ್ಣಯ ತಗೊಳ್ಬೇಕು ತಗೊಂಡಿದೆ, ತಗೊಳ್ಳುತ್ತೆ. ಹಾಗಾಗಿ ನಾನು ಇಲ್ಲಿ ಈ ವಿಷಯವನ್ನು ಚರ್ಚೆ ಮಾಡೋಕ್ಕೆ ನಾನು ಬಯಸೋದಿಲ್ಲ.
ಸರಿಯಾಗೋ ಭರವಸೆ ಇದೆ ಸರ್, ಸರಿಯಾಗೋ ಭರವಸೆ ಇದೆ.
ಕಾಲಕ್ಕೆ ಎಲ್ಲ ಸಾಮರ್ಥ್ಯ ಇದೆ. ಕಾಲಾಯ ತಸ್ಮೈ ನಮಃ. ಕಾಲಕ್ಕೆ ಮೀರಿದ ಸಂಗತಿ ಜಗತ್ತಿನಲ್ಲಿ ಯಾವುದೂ ಇಲ್ಲ. ಕಾಲ ಎಲ್ಲವನ್ನೂ ಸರಿ ಮಾಡಿದೆ, ಸರಿ ಮಾಡುತ್ತೆ.
ನಾಯಕತ್ವ ಬದಲಾಗಬೇಕು ಅಂತ ಯತ್ನಾಳ್ ಪದೇ ಪದೇ ಹೇಳ್ತಾ ಇದ್ದಾರೆ. ಅವಶ್ಯಕತೆ ಇದೆ ಅನ್ಸುತ್ತೆ ಸರ್. ಈಗ ಒಪ್ಪತ್ತು ಮಾಡಿದ್ರೆ ಫಲಿತಾಂಶ ಅಲ್ಲಿ ಹೋಗಿದ್ದು ಆಗ್ಬೇಕು.
ನಾನು ಯಾವುದೇ ಇಂಟರ್ನಲ್ ಮ್ಯಾಟರ್ಸ್ನ ಸಾರ್ವಜನಿಕವಾಗಿ ಹೇಳುವ ಅಭ್ಯಾಸ ನನಗಿಲ್ಲ. ನಾನು ಸಾರ್ವಜನಿಕ ವಿಚಾರಗಳ ಬಗ್ಗೆ ಮಾತ್ರ ನಾನು ಮಾತಾಡ್ತೀನಿ, ಮಾತಾಡಿದ್ದೀನಿ. ಇಂಟರ್ನಲ್ ಮ್ಯಾಟರ್ಸ್ ಬಗ್ಗೆ ನಾನು ಸಾರ್ವಜನಿಕವಾಗಿ ಹೇಳುವ ಅಭ್ಯಾಸ ಇಟ್ಕೊಂಡಿಲ್ಲ.
ಸಾರ್ವಜನಿಕವಾಗಿ ಮಾತಾಡೋರಿಗೆ ನೀವೇನ್ ಹೇಳ್ತೀರಿ?
ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಬಗ್ಗೆ ನೀವು ಕೂಡ ಆರೋಪ ಮಾಡಿದ್ರಿ, ಈಗ ಯತ್ನಾಳ್ ಅವರು ಆರೋಪ ಮಾಡಿದ್ದಾರೆ, ಏನ್ ಹೇಳ್ತೀರಾ?
ನಾನು ಹೇಳಿದ್ನಲ್ಲ, ನಾನು ಎಲ್ಲಿ ಹೇಳಬೇಕು, ಯಾವಾಗ ಹೇಳಬೇಕು, ಯಾರಿಗೆ ಹೇಳಬೇಕು ಹೇಳಿದ್ದೀನಿ, ಹೇಳ್ತೀನಿ.